ಸರಳವಾಗಿ ಆಗದೇ ಇದ್ರೆ ಅಂಕಲ್ಪಿ ತೆಗೆದುಕೊಂಡು ಬರೀಬೇಕಂತೇನಿಲ್ಲ. ಈ ವಿಧಾನದಿಂದ ಬರಳೆ ಬರೆದ್ರೆ ನಾವು ಈ ಬೇಕಾದಷ್ಟು ಮಗ್ಗಿಗಳನ್ನು ಬರೀಬೋದು. ಇಲ್ಲಿ ಕಾಣಿಸ್ತಾ ಇದ್ರೆ ಫಸ್ಟ್ ಏನ್ ಮಾಡಿದೆ ಅಂದ್ರೆ ಒಂದರ ಮಗ್ಗಿಯನ್ನು ಬರೆದಿದೆ ಅಲ್ವಾ, ಒಂದರ ಮಗ್ಗಿ ಬರೋದು. ನೆಕ್ಸ್ಟ್ ಏನ್ ಮಾಡಬೇಕಪ್ಪ ಅಂದ್ರೆ ಎರಡರ ಮಗ್ಗಿ ನಿಮ್ಗೆ ಬರ್ಬೇಕು. ಎರಡರ ಮಗ್ಗಿ ಬರ್ತದಲ್ಲ, ಎರಡೊಂದು ಎರಡು, ಎರಡೆರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ಐದು ಹತ್ತು, ಎರಡು ಆರು ಹನ್ನೆರಡು, ಎರಡು ಏಳು ಹದಿನಾಲ್ಕು, ಎರಡು ಎಂಟು ಹದಿನಾರು, ಎರಡು ಒಂಬತ್ತು ಹದಿನೆಂಟು, ಎರಡು ಹತ್ತು ಇಪ್ಪತ್ತು. ಇಷ್ಟು ಬರೆದ ನಂತರ ಇಲ್ಲಿ ಮೊದಲು ಸೊನ್ನೆ, ಯಾವುದೇ ಸಂಖ್ಯೆಗೆ ಸೊನ್ನೆ ಗುಣಿಸಿದ್ರೆ ಸೊನ್ನೆ ಬರ್ತದೆ. ಈಗ ನಾವೇನ್ ಮಾಡಬೇಕಪ್ಪ ಅಂತಂದ್ರೆ ಮೂರು ಮಗ್ಗಿ ಬರಿಬೇಕಾದ್ರೆ ಮೂರು ಮಗ್ಗಿ ಬರಿಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಇದೆಯಲ್ಲ, ಇದನ್ನ ಇದನ್ನ ಕೂಡಿಸ್ತಾ ಹೋಗ್ಬೇಕು. ಎರಡು ಒಂದು ಮೂರು, ನಾಲ್ಕು ಎರಡು ಆರು, ಆರು ಮೂರು ಒಂಬತ್ತು, ಎಂಟು ನಾಲ್ಕು ಹನ್ನೆರಡು, ಹತ್ತು ಐದು ಹದಿನೈದು, ಹನ್ನೆರಡು ಆರು ಹದಿನೆಂಟು, ಹದಿನಾಲ್ಕು ಏಳು ಇಪ್ಪತ್ತೊಂದು, ಹದಿನಾರು ಎಂಟು ಇಪ್ಪತ್ನಾಲ್ಕು, ಹದಿನೆಂಟು ಒಂಬತ್ತು ಇಪ್ಪತ್ತು, ಹತ್ತು
ಮೂವತ್ತು.
ಈಗ ನಾಲ್ಕರ ಬಗ್ಗೆ ಹೆಂಗ್ ಬರೀಬೇಕು? ನೆಕ್ಸ್ಟ್ ಮೂರರದು ಒಂದರದು ಒಂದು ಫಿಕ್ಸ್, ಇದು ಒಂದು ಫಿಕ್ಸು. ಈಗ ಮೂರು ತಗೋಬೇಕು, the end ಮಾಡಿರ್ತಲ್ಲ ಅದ್ರ ಪಕ್ಕದ್ದು ಅದರದೇ. ಈಗ ಮೂರು ಒಂದು ನಾಲ್ಕು, ಆರು ಎರಡು ಎಂಟು, ಒಂಬತ್ತು ಮೂರು ಹನ್ನೆರಡು ನಾಲ್ಕು ಕೂಡಿಸ್ತಾ ಹೋಗ್ಬೇಕು, ಸಂಕಲನ ಮಾಡ್ತಾ ಹೋಗ್ಬೇಕು. ಹದಿನೈದು ಐದು ಹದಿನೆಂಟು ಆರು
ಇಪ್ಪತ್ತು. ನಾಲ್ಕು.
ಇಪ್ಪತ್ತೊಂದು ಏಳು
ಇಪ್ಪತ್ತೆಂಟು.
ಇಪ್ಪತ್ನಾಲ್ಕು ಎಂಟು ಇಪ್ಪತ್ನಾಲ್ಕು ಒಂಬತ್ತು ಮೂವತ್ತು ಹತ್ತು.
ನಲವತ್ತು.
ಈಗ ನಾಲ್ಕರ ಮಗ್ಗಿ ಕಂಪ್ಲೀಟ್ ಆಯ್ತು. ಈಗ ಐದರ ಮಗ್ಗಿ ಬರಿಬೇಕಾದ್ರೆ ನಾಲ್ಕರ ಮಗ್ಗಿನ ಮತ್ತೆ ಒಂದು ಕೂಡಿಸ್ತಾ ಹೋಗ್ಬೇಕು. ಒಂದೇ ಲೈನಿಗೆ ಒಂದರ ಮಗ್ಗಿ ಇದೆ ಅಲ್ವಾ, ಅದು ಕೂಡಿಸ್ತಾ ಹೋಗ್ಬೇಕು. ಐದು ಒಂದು ನಾಲ್ಕು ಒಂದು ಐದಾ, ಎಂಟು ಎರಡು ಹನ್ನೆರಡು ಮೂರು ಹದಿನಾರು ನಾಲ್ಕು ಇಪ್ಪತ್ತು ಐದು
ಇಪ್ಪತ್ತು. ಇಪ್ಪತ್ತೈದು.
ಇಪ್ಪತ್ನಾಲ್ಕು ಆರು ಇಪ್ಪತ್ತೆಂಟು ಏಳು
ಇಪ್ಪತ್ತು. ಮೂವತ್ತೈದು.
ಮೂವತ್ತೆರಡು ಎಂಟು ಕೂಡಿಸ್ತಾ ಹೋಗ್ಬೇಕು. ಮೂವತ್ತಾರು ಒಂಬತ್ತು
ನಲವತ್ತೈದು.
ನಲವತ್ತು ಹತ್ತು ಐವತ್ತು.
ಐವತ್ತು.
ನೋಡಿ ಎಷ್ಟು ಸರಳ ಇದೆ. ನೆಕ್ಸ್ಟ್ ಆರ ಮಗ್ಗಿ ಬರಿಬೇಕಾದ್ರೆ ಯಾವ್ದಾದ್ರು ಕೂಡಿಸ್ಬೇಕು? ಐದರ ಮಗ್ಗಿ ಸಾಲು, ಒಂದರ ಮಗ್ಗಿ ಸಾಲು. ಐದು ಒಂದು ಆರು, ಹತ್ತು ಎರಡು ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು, ಮೂವತ್ತು, ಮೂವತ್ತಾರು, ನಲವತ್ತೆರಡು. ಹ್ಮ್
ನಲವತ್ತೆಂಟು.
ಐವತ್ನಾಲ್ಕು. ಎಪ್ಪತ್ತು.
ಅರವತ್ತು ಅಲ್ವಾ? ನೆಕ್ಸ್ಟ್ ಏಳರ ಮಗ್ಗಿ ಬರಿಬೇಕಾದ್ರೆ ಏನ್ ಮಾಡ್ಬೇಕು? ಆರದ ಮಗ್ಗಿ ಸಾಲು ಪ್ಲಸ್ ಒಂದರ ಮಗ್ಗಿ ಸಾಲನ್ನ ಕೂಡಿಸ್ತಾ ಹೋಗ್ಬೇಕು. ಯಾವುದೇ ಸಂಖ್ಯೆಗೆ ಸೊನ್ನೆ ಗುಣಿಸಿದ್ರೆ ಸೊನ್ನೆ ಬರ್ತದೆ ಅನ್ನೋದು ಗೊತ್ತಿರಬೇಕು, ಹೌದಾ? ಮೇಲೆ ಎಲ್ಲ ಏನ್ ಮಾಡ್ಕೊತಾ ಹೋಗ್ಬೇಕು? ಸೊನ್ನೆ ಇರ್ತದ. ಯಾವುದೇ ಸಂಖ್ಯೆ ಸೊನ್ನೆ ಗುಣಿಸಿದ್ರೆ ಸೊನ್ನೆ ಬರ್ತದ ಫಸ್ಟ್. ಓಕೆ, ಗೊತ್ತಾಯ್ತಾ? ಹಿಂಗ್ ಬರೀಬೋದಲ್ಲ ನಾವು ಬೇಕಾದಷ್ಟು ಮಗ್ಗಿಯನ್ನ. ಆದ್ರೆ ಈಗ ಇಪ್ಪತ್ತನೇದು ಬರೀಬೇಕಾದ್ರೆ ಹತ್ತೊಂಬತ್ತನೇ ಮಗ್ಗಿ ಗೊತ್ತಿರ್ಬೇಕು ನಮಗೆ. ಹತ್ತೊಂಬತ್ತರ ಸಾಲು ಬರ್ದಿರ್ಬೇಕು, ಪ್ಲಸ್ ಒಂದರ ಮಗ್ಗಿ ಸಾಲನ್ನು ಕೂಡಿಸ್ಬೇಕು. ಈಗ ಇಪ್ಪತ್ತೈದರ ಬರೀಬೇಕಾಗಿದ್ರೆ ಇಪ್ಪತ್ನಾಲ್ಕರ ಮಗ್ಗಿ ಸಾಲು ಪ್ಲಸ್ ಒಂದರ ಮಗ್ಗಿ ಸಾಲನ್ನು ಕೂಡಿಸ್ತಾ ಹೋಗ್ಬೇಕು. ಇಪ್ಪತ್ನಾಲ್ಕು ಒಂದು ಕೂಡಿಸಿದ್ರೆ ಇಪ್ಪತ್ತೈದು. ಈ ಟೈಪ್ ಮಾಡ್ತೀರಾ? ಹಿಂಗ್ ಬೇಕಾದಷ್ಟು ಬರೀಬಹುದು ನಾವು. ಫಸ್ಟ್ ಅದಕ್ಕೋಸ್ಕರ ಒಂದರ ಮಗ್ಗಿಯನ್ನ ಬರೀಬೇಕು. ಫಸ್ಟ್ ಏನ್ ಮಾಡ್ಬೇಕು? ಒಂದರ ಮಗ್ಗಿ ಬರ್ಕೊಂಡು ಮುಂದೆ ಕಂಟಿನ್ಯೂ ಮಾಡಿ. ಸರಿ, ಮಾಡ್ತೀರಾ? ರೈಟ್.